Hi friends, welcome back to my channel. ನಾನು ಶೋಭಾ. ನಾನು ಇವತ್ತು ಅಂಗಡಿ ಮನೆಗೆ ಬಂದ ಮೇಲೆ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವಾಗಷ್ಟೇ ಅಂಗಡಿಯಿಂದ ಮನೆಗೆ ಬಂದು ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತಿನ ಡೈಲಿ ರೂಟೀನ್ ಶೇರ್ ಮಾಡ್ತಾ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಯಾರಾದರೂ ಹೊಸಬ್ರಾಗಿದ್ದರೆ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ಡೈಲಿ ರೂಟೀನ್, ಸಂಜೆ ರೂಟೀನ್ ಶೇರ್ ಮಾಡ್ತಾ ಇದ್ದೀನಿ. ನೋಡಿ, ಇವಾಗಷ್ಟೇ ಸ್ನಾನ ಮಾಡಿಕೊಂಡು ಹೇರ್ ಎಲ್ಲ ನಿನ್ನೆ ಮೆಹಂದಿ ಹಾಕಿದ್ನಲ್ಲ, ಇವತ್ತು ಶಾಂಪೂ ಹಾಕಿ ವಾಶ್ ಮಾಡಿದ್ದೀನಿ. ಮತ್ತು ಇವಾಗ ಪೂಜೆ ಎಲ್ಲ ಮಾಡ್ಕೋಬೇಕು ನಾನು. ಪೂಜೆ ಮಾಡ್ಕೊಂಡ್ಬಿಟ್ರೆ ಸೊ ಇವತ್ತಿನ ಕೆಲಸ ಆಗುತ್ತೆ. ಹಾಗೆ ಬಟ್ಟೆ ಎಲ್ಲ ಮಡಚ್ಕೋಬೇಕು. ಸೊ ಬನ್ನಿ, ಎಲ್ಲ ಕೆಲಸನ ಮಾಡೋಣ. ನಿನ್ನೆ ಎಲ್ಲ ಪೂಜಾ ರೂಮ್ ಎಲ್ಲ ಕ್ಲೀನ್ ಮಾಡಿದ್ದೀನಿ. ಇವತ್ತು ಮಂಗಳವಾರ ಅಲ್ವಾ, ಸೊ ಹಾಗಾಗಿ ಪೂಜಾ ರೂಮ್ ಕ್ಲೀನ್ ಮಾಡಬಾರ್ದು. ಅದಕ್ಕೋಸ್ಕರ ನಿನ್ನೆ ಸೋಮವಾರನೇ ಎಲ್ಲ ಕ್ಲೀನ್ ಮಾಡಿದ್ದೀನಿ. ಸೊ ಇವಾಗ ಪೂಜೆ ಮಾಡಿಬಿಟ್ಟು ಮತ್ತೆ ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ನೋಡಿ, ಎಲ್ಲ ಇವಾಗ ದೀಪ ಹೂವು ಹಾಕಿ ದೀಪ ಒಂದು ಹಚ್ಸೋದು ಅಷ್ಟೇ. ಸೊ ಬನ್ನಿ, ಇವಾಗ ಸ್ನಾನ ಮುಗಿಸಿ ಪೂಜೆ ಎಲ್ಲ ಮಾಡ್ಕೊತಾ ಇದ್ದೀನಿ. ಮತ್ತು ನಾನು ಹಿಂದಿನ ದಿವಸನೇ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ನಲ್ಲ, ಇವಾಗ ಕೆಲಸ ನನಗೆ ಬೇಗ ಆಗುತ್ತೆ. ಮತ್ತು ಅಂಗಡಿಯಿಂದ ಬರ್ತಾನೆ ಫಸ್ಟು ನಾನು ಪೂಜೆ ಕೆಲಸ ಮಾಡಿನೇ ಕಿಚನ್ ಕಡೆ ಹೋಗಿ ಅಡುಗೆ ಕೆಲಸಗಳನ್ನ ಮಾಡ್ಕೊಳ್ಳೋದು. ಹಂಗೆ ನಾನು ಇವಾಗ ಪೂಜೆ ಮಾಡೋದು ಅಷ್ಟೇ. ದೇವ್ರ ಮನೆದು ಏನು ಜಾಸ್ತಿ ಸಾಮಾನುಗಳನ್ನ ನಾನು ತೆಗ್ದಿಲ್ಲ. ದೇವ್ರದ್ದು ವಿಗ್ರಹನೂ ಅಷ್ಟೇ, ನಾನೇನು ಜಾಸ್ತಿ ಇಟ್ಟಿಲ್ಲ. ಒಂದೇ ಒಂದು ಗಣೇಶನ ವಿಗ್ರಹ ಮಾತ್ರನೇ ಇರೋದು. ಜಾಸ್ತಿ ಏನಾದರೂ ಇತ್ತು ಅಂದರೆ ನಾವು ಪೂಜೆ ಮಾಡುವಾಗ ಅದನ್ನು ಅಭಿಷೇಕ ಮಾಡಿ ಸೊ ಪ್ರತಿ ದಿವಸನೂ ನಾವು ನೈವೇದ್ಯಕ್ಕೆ ಇಡಬೇಕಾಗತ್ತೆ. ಸೊ ಅದೆಲ್ಲ ನನಗೆ ಟೈಮ್ ಇರೋದಿಲ್ಲ. ಮತ್ತು ಡೈಲಿ ಈ ರೀತಿಯಾಗಿ ನೈವೇದ್ಯಕ್ಕೆ ಮಾಡಬೇಕು, ಬೆಳಿಗ್ಗೆ ಸಾಯಂಕಾಲ ಪೂಜೆ ಮಾಡಬೇಕು, ಅದೆಲ್ಲ ತುಂಬಾ ನಿಷ್ಠೆ ಭಕ್ತಿಯಿಂದ ಮಾಡ್ಕೋಬೇಕು. ಅದೆಲ್ಲ ನನಗೆ ಟೈಮ್ ಆಗಲ್ಲ ಅಂತ ಹೇಳಿ ಸಿಂಪಲ್ ಆಗಿರೋವಂಥ ಫೋಟೋಗಳನ್ನ ಇಟ್ಟು ಈ ರೀತಿಯಾಗಿ ಪೂಜೆನ ಮಾಡ್ಕೋತೀನಿ. ಮತ್ತು ಯಾವಾಗ ನಮ್ಮ ಮನೆಯಲ್ಲಿ ನಾನು ಸ್ವೀಟ್ ಮಾಡ್ತೀನೋ ಸೊ ಅವಾಗೆಲ್ಲ ನಾನು ನೈವೇದ್ಯಕ್ಕೆ ಇಡ್ತೀನಿ. ಸೊ ಈ ರೀತಿಯಾಗಿರುತ್ತೆ ನನ್ನ ಪೂಜೆ, ಡೈಲಿ ಸಿಂಪಲ್ ಆಗಿರುತ್ತೆ. ಮತ್ತು ನೈವೇದ್ಯಕ್ಕೆ ಮಾಡೋರು ತುಂಬಾ ನಿಷ್ಠೆ ಭಕ್ತಿಯಿಂದ ಮಾಡ್ಕೋಬೇಕಾಗತ್ತೆ, ಅದಕ್ಕೋಸ್ಕರ ಪೂಜೆ ಕೂಡ ಎಲ್ಲ ಆಯಿತು ಫ್ರೆಂಡ್ಸ್. ಪೂಜೆ ಎಲ್ಲ ಮುಗಿಸ್ಬಿಟ್ಟು ಸೊ ಬಂದೆ ಇವಾಗ ಅಡುಗೆ ಮಾಡ್ಕೊಳ್ಳೋಣ ಅಂಥೇಳಿ. ಅಡುಗೆ ಬಂದು ಚಪಾತಿ ಹಾಗೆ ಎಗ್ ಎಗ್ ಮೊಟ್ಟೆದು ಗೊಜ್ಜು ಮಾಡಿದ್ದಾರೆ ನಮ್ಮ ಮನೆಯವರು. ಸೊ ನಾನು ಫಸ್ಟ್ ಪೂಜೆ ಕೆಲಸ ಎಲ್ಲ ಮುಗಿಸ್ಕೊಂಡಿದ್ದಾಯಿತು. ಅವ್ರ ಈ ಕಡೆ ಮೊಟ್ಟೆ ಗೊಜ್ಜನ್ನ ಮಾಡಿದರು, ಹಾಗಾಗಿ ನಾನು ವಿಡಿಯೋ ಏನು ಮಾಡ್ಕೊಂಡಿಲ್ಲ. ಮತ್ತು ನಾನು ಇವಾಗ ಚಪಾತಿ ಮಾಡ್ಕೊತೀನಿ. ಅದಕ್ಕೆ ಅಕ್ಕಿ ಬೇರೆ ಖಾಲಿಯಾಗಿತ್ತು, ಸೊ ನಾಳೆ ತಂದರೆ ಆಯಿತು ಅಂತ ಹೇಳ್ಬಿಟ್ಟು ಇವತ್ತು ಚಪಾತಿ ಮೊಟ್ಟೆ ಪಲ್ಯ. ಸೊ ಪೂಜೆ ಮಾಡೋವರೆಗೂ ನಾನೇನು ನಾನ್ ವೆಜ್ ಐಟಮ್ಸ್ ಅದೆಲ್ಲ ಮುಟ್ಟೋದಿಲ್ಲ, ಹಾಗಾಗಿ ಅದಕ್ಕೋಸ್ಕರ ನಮ್ಮ ಮನೆಯವರೇ ಮಾಡಿದ್ದಾರೆ. ಇವಾಗ ನಾನು ಚಪಾತಿ ಮಾಡಿ ಊಟ ಮಾಡೋವಂಥದ್ದು. ಇವಾಗ ಚಪಾತಿ ಮಾಡ್ಕೊತಾ ಇದ್ದೀನಿ. ಚಪಾತಿ ಮಾಡೋದಕ್ಕೋಸ್ಕರ ನೋಡಿ ಹಿಟ್ಟೆಲ್ಲ ಕಲಿಸ್ಕೊಂಡು ತಗೊಳ್ತಾ ಇದ್ದೀನಿ. ಏನಿಲ್ಲ, ಡೈರೆಕ್ಟಾಗಿ ನಾನು ಹಿಟ್ಟು ಕಲಸಿ ಚಪಾತಿ ಮಾಡ್ಕೊಳ್ಳೋದು. ಮತ್ತು ನಾಳೆ ಬೆಳಿಗ್ಗೆಗೂ ಕೂಡ ಆಗಬೇಕು, ಅದಕ್ಕೋಸ್ಕರ. ಸೊ ಅಂಗಡಿಯಲ್ಲಿ ಇರೋರಿಗೆಲ್ಲ ನೋಡಿ ಇಷ್ಟು ಕಷ್ಟ ಇರುತ್ತೆ ಅಂಥೇಳಿ. ಸೊ ಇವಾಗ ನೈಟ್ ಮಾಡಿ ಬೆಳಿಗ್ಗೆ ಅದನ್ನೇ ತಿನ್ಕೊಳ್ಬೇಕು. ಇಲ್ಲ ಬೆಳಿಗ್ಗೆ ಟೈಮ್ ಆಗೋದಿಲ್ಲ ನಮಗೆ, ಮಕ್ಕಳು ಸ್ಕೂಲ್ ಕಳಿಸೋದು ಅದೆಲ್ಲ ತುಂಬ ಕಷ್ಟ ಆಗ್ಬಿಡುತ್ತೆ. ಹಾಗೋಸ್ಕರ ಇವಾಗ ಇಷ್ಟು ಚಪಾತಿ ಹಿಟ್ಟನ್ನು ನೆನೆಸ್ತಾ ಇದ್ದೀನಿ.
ಒಂದು ಐವತ್ತರಿಂದ ಅರವತ್ತು ಚಪಾತಿ ಮಾಡ್ಕೋಬೇಕು ನೋಡಿ ಇವತ್ತು. ಯಾಕಂದರೆ ಇವಾಗೂ ತಿನ್ನಬೇಕು, ಅನ್ನ ಮಾಡ್ಕೊಂಡಿಲ್ಲ, ಮತ್ತು ಬೆಳಿಗ್ಗೆಗೂ ಆಗಬೇಕು. ಅದಕ್ಕೋಸ್ಕರ ಹಿಟ್ಟೆಲ್ಲ ಕಲಸಿ ಚಪಾತಿ ಮಾಡೋದು. ಸಣ್ಣ ಸಣ್ಣ ಉಂಡೆಗಳು ಮಾಡಿಕೊಂಡು ಇಟ್ಬಿಟ್ಟು ಆಮೇಲೆ ಬೇಗ ಬೇಗ ಲಟ್ಟಿಸ್ಬಿಟ್ಟು ಬೇಯಿಸ್ಕೊಳ್ಳೋದು ಚಪಾತಿ. ಗಟ್ಟಿಯಾಗಿ ಕಲಸಿದ್ರೆ ನಾನು ಎಷ್ಟು ದೊಡ್ಡದು ಬೇಕನ್ನ ಚಪಾತಿನ ಕ ಲಟ್ಟಿಸ್ಕೋತೀನಿ. ಬಿಟ್ಟು ನಾನು ಸ್ವಲ್ಪ ಗಟ್ಟಿಯಾಗಿಯೇ ನೆನೆಸ್ತಾ ಇದ್ದೀನಿ. ಈ ರೀತಿ ನಾದ್ಕೊಳ್ಳೋದ್ರಿಂದ ಸಾಫ್ಟ್ ಆಗುತ್ತೆ. ಮತ್ತು ತಕ್ಷಣ ಈ ರೀತಿಯಾಗಿ ಚೆನ್ನಾಗಿ ನಾದ್ಕೋಬೇಕು ಗಟ್ಟಿಯಾಗಿ, ಅವಾಗ ಚಪಾತಿನೂ ಸಾಫ್ಟ್ ಆಗುತ್ತೆ. ಮತ್ತು ತಕ್ಷಣ ನಾವು ನಾದ್ಕೊಂಡು ಅವಾಗಿಂದ ಅವಾಗೆ ಚಪಾತಿನ ಮಾಡ್ಕೋಬೋದು. ನಾನೇನು ನೆನೆಸಿಡೋದಿಲ್ಲ. ಸೊ ನೆನೆಸಿಡೋರು ಒಂದು ಹತ್ತು ನಿಮಿಷ ಆದರೂ ನೆನೆಸಿಡ್ಬೋದು, ಅವಾಗೂ ಕೂಡ ಸಾಫ್ಟ್ ಆಗುತ್ತೆ. ಇಷ್ಟು ಹಿಟ್ಟು ಕಲಸಿದ್ದೀನಿ. ಸೊ ಇವಾಗ ಟಿ ವಿ ನೋಡ್ತಾ ಸೀರಿಯಲ್ ನೋಡ್ತಾ ನೋಡ್ತಾನೆ ಸಣ್ಣ ಸಣ್ಣ ಇಷ್ಟಿಷ್ಟು ಉಂಡೆನ ಕಟ್ಕೊಂಡು ಚಪಾತಿನ ಮಾಡ್ಕೊಳ್ಳೋದು. ಸೊ ಬನ್ನಿ ಫಸ್ಟು ಉಂಡೆ ಎಲ್ಲ ಕಟ್ಟಿ ಒಂದು ಪ್ಲೇಟಲ್ಲಿ ಎತ್ತಿಕೊಳ್ತೀನಿ. ಇಲ್ಲೆಲ್ಲ ಹರಟೆ ಹೊಡಿತಾವ್ರೆ, ನಾನು ಅಡುಗೆ ಮಾಡ್ತಾ ಇದ್ದೀನಿ. ಅಂಜಲಿ ಓದ್ಕೊಂತಾವಳೆ. ಏನು ಗುಂಡ? ಹಾಂ, ಕೆಲಸ ಇನ್ನೂ ಇದೆ, ಪಾತ್ರೆ ಎಲ್ಲ ವಾಶ್ ಮಾಡೋದು. ಸೊ ನೋಡೋಣ ಆಮೇಲೆ ಹಂಗೆ. ನೋಡಿ ಎಗ್ ಬುಜ್ಜಿ ನಮ್ಮ ಮನೆಯವರು ಈ ಥರ ಮಾಡಿದ್ದಾರೆ. ನಮ್ಮ ಮನೆಯವರು ಖಾರ ತಿನ್ನಲ್ಲ, ಬರೀ ಅರಿಶಿನ ಪುಡಿ ತುಂಬಿಡ್ತಾರೆ, ಖಾರನೇ ಇಲ್ಲ. ಅವ್ರಿಗೆ ಗೊತ್ತಿಲ್ದಿರೋಂಗೆ ಲಾಸ್ಟ್ ನಾನು ಸ್ವಲ್ಪ ಆ್ಯಡ್ ಮಾಡಿ ಕಲ್ಸ್ಕೊಂಬಿಡೋದು. ನೋಡಿ ಎಗ್ದು ಮೊಟ್ಟೆ ಬೇಯಿಸ್ಬಿಟ್ಟು ಈರುಳ್ಳಿ ಟೊಮೆಟೊ ಹಾಕಿ ಮಾಡಿರೋದು, ತುಂಬಾ ಚೆನ್ನಾಗಿರುತ್ತೆ ಇದು. ಒಂದು ನಲ್ವತ್ತು ಚಪಾತಿ ಆಗೋ ರೀತಿಯಲ್ಲಿ ಹಿಟ್ಟು ಕಲ್ಸ್ಕೊಂಡಿದ್ದೀನಿ. ಮತ್ತು ಈ ಥರ ಸಣ್ಣ ಸಣ್ಣದಾಗಿ ಬಾಲ್ನ ಇದು ಮಾಡಿದ್ದೀನಿ. ತುಂಬಾ ಸಾಫ್ಟಾಗಿ ಚಪಾತಿಗಳಾಗ್ತವೆ. ಸೊ ಬನ್ನಿ ಬೇಗ ಬೇಗನೆ ಲಟ್ಟಿಸ್ಕೊಂಬಿಡೋಣ ಚಪಾತಿ. ಇವಾಗ ಚಪಾತಿನ ಲಟ್ಟಿಸ್ಕೋತಾ ಇದ್ದೀನಿ. ಸೊ ಈ ರೀತಿ ಒಣ ಹಿಟ್ಟೆಲ್ಲ ಹಾಕಿ ಲಟ್ಟಿಸ್ಕೊಂಬಿಡೋಣ ಬೇಗ ಬೇಗನೆ. ಎಷ್ಟು ದೊಡ್ಡದನ್ನ ಲಟ್ಟಿಸ್ಕೋಬೋದು ಚಪಾತಿನ. ಚಪಾತಿ ಹಿಟ್ಟೇನಾದ್ರು ಗಟ್ಟಿಯಾಗಿ ನಾನು ಏನಕ್ಕೆ ಕಲ್ಸ್ಕೋತೀನಿ ಅಂದರೆ ನನಗೆ ಬೇಗ ಬೇಗ ಲಟ್ಟಿಸ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ಮತ್ತು ತುಂಬ ದೊಡ್ಡ ದೊಡ್ಡದಾಗಿ ಚಪಾತಿನ ಲಟ್ಟಿಸ್ಕೋಬೋದು ಅನ್ನೋದಕ್ಕೋಸ್ಕರ ನಾನು ಈ ರೀತಿಯಾಗಿ ಗಟ್ಟಿಯಾಗಿ ನೆನೆಸ್ಕೊಂಡು ಅವಾಗಿಂದ ಅವಾಗೆ ನೆನೆಸಿ ಚಪಾತಿ ಮಾಡ್ತಾಯಿದ್ದೀನಿ. ಸೊ ನೋಡ್ತಾ ಇದ್ದೀರಲ್ಲ, ಎಷ್ಟು ಪೇಪರ್ ಥರ ಬರುತ್ತೆ ನನಗೆ ಚಪಾತಿ. ನೋಡಿ ಇಷ್ಟು ತೆಳುಗೆ ನಾನು ಚಪಾತಿನ ಮಾಡ್ಕೊಂಡಿದ್ದೀನಿ. ಸೊ ಬನ್ನಿ ಇವಾಗ ಬೇಯಿಸ್ಕೊಂಬಿಡೋಣ. ಸೊ ನೋಡಿ ಪೇಪರ್ ಥರ ಆಗುತ್ತೆ. ಸಣ್ಣ ಸಣ್ಣ ಉಂಡೆಯಲ್ಲಿ ನೋಡಿ ಇಷ್ಟಿಷ್ಟೇ ಉಂಡೆಯಲ್ಲಿ ಎಷ್ಟು ದೊಡ್ಡದಾಗನ ಚಪಾತಿ ಮಾಡ್ಕೋಬೋದು. ಸೊ ಹೇಗೆ ಮಾಡ್ಕೋಬೋದು ಅಂದರೆ ಗಟ್ಟಿಯಾಗಿ ಹಿಟ್ಟು ಕಲಸಿದ್ರೆ ಸೊ ಈ ರೀತಿಯಾಗಿರುತ್ತೆ. ಸಾಫ್ಟಾಗಿಯೂ ಇರಬೇಕು, ಸ್ವಲ್ಪ ಗಟ್ಟಿಯಾಗಿಯೂ ಇರಬೇಕು. ಅವಾಗ ತುಂಬಾ ತೆಳುವಾಗಿ ಎಷ್ಟು ದೊಡ್ಡದು ಬೇಕನ್ನ ಲಟ್ಟಿಸ್ಕೋಬೋದು. ತವಾ ಕೂಡ ಬಿಸಿ ಆಗಕ್ಕೆ ಇಟ್ಟಿದ್ದೀನಿ. ಸೊ ಬಿಸಿ ಆಗಿದೆ. ಸೊ ಹಾಗಾಗಿ ಮಾಡ್ತಾ ಮಾಡ್ತಾನೆ ಬೇಯಿಸ್ಕೊಳ್ಳೋಣ, ಬೇಗ ಆಗ್ಬಿಡತ್ತೆ. ನಾನು ಸ್ವಲ್ಪ ಸ್ವಲ್ಪನೇ ಎಣ್ಣೆ ಹಾಕ್ಕೊಳ್ತೀನಿ. ನಿನ್ನೆ ಗೋಬಿ ಮಾಡಿದ್ದೆ, ಅದೇ ಎಣ್ಣೆ ಇದೆ. ಸೊ ಅದರದ್ದೇ ಎಣ್ಣೆನ ಹಾಕೊಳ್ಳೋಣ, ವೇಸ್ಟ್ ಆಗ್ಬಿಡತ್ತೆ. ನೋಡಿ ಹೆಂಚು ತವಾ ಕಾದಿದ್ರೆ ಬೇಗ ಬೇಯಿಸ್ಕೋಬೋದು. ತುಂಬಾ ಚೆನ್ನಾಗಿರುತ್ತೆ, ಸಾಫ್ಟಾಗಿರುತ್ತೆ ಚಪಾತಿಗಳು.
ನಾನೇನು ಇದಕ್ಕೆ ಸ್ಪೂನ್ ಎಲ್ಲ ಕೈಗೆ ಯೂಸ್ ಮಾಡೋದಿಲ್ಲ, ಹಂಗೆ ಕೈಯಿಂದಲೇ ಎತ್ತೆತ್ತು ಹಾಕ್ತೀನಿ. ನೋಡಿ ಆಯಿತು. ಜಾಸ್ತಿ ಸೀದಿಸ್ಕೋಬಾರ್ದು ಚಪಾತಿನ, ಆದಷ್ಟು ಸಾಫ್ಟಾಗಿ ರೀತಿಯಾಗಿ ಬೇಯಿಸ್ಕೊಂಡ್ರೆ ಆಯಿತು. ಸೊ ಎರಡೂ ಕಡೆಯಲ್ಲಿ ನೀಟಾಗಿ ಬೇಯಿಸ್ಕೊಂಡಿದ್ದೀನಿ. ನೀವು ಬೇಕಾದರೆ ಒಂದು ಬಟ್ಟೆಯಿಂದ ಕೂಡ ಈ ರೀತಿ ತಿರುಗಿಸ್ಕೋಬೋದು. ನೋಡಿ ಆಯಿತು, ಚಪಾತಿ ಮಾಡಿದ್ದೀನಿ. ತುಂಬಾ ಸಾಫ್ಟಾಗಿ ಆಗುತ್ತೆ. ನೀವು ಎಷ್ಟು ಸಾಫ್ಟಾಗಿ ಏನಾದರೂ ಮಾಡ್ಕೋಬೋದು. ನೀವು ಎರಡು ದಿವಸ ಇಟ್ಕೊಂಡು ಕೂಡ ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ ಚಪಾತಿ ಮಾತ್ರ. ಸೊ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಲೈಟಾಗಿ ಈ ರೀತಿಯಾಗಿ ಬೇಯಿಸ್ಕೋಬೇಕು. ಸಖತ್ ಇರುತ್ತೆ ಚಪಾತಿ. ತೆಳುಗೆ ಚಪಾತಿ ಮಾಡಿಕೊಂಡ್ರೆ ಸೊ ಯಾವುದೇ ಪಲ್ಯ ಸಾಂಬಾರು ಏನೇ ಆದ್ರೂ ತುಂಬಾ ಚೆನ್ನಾಗಿರುತ್ತೆ. ಸೊ ನೋಡ್ಕೊಂಡೆಲ್ಲ ಸಾಫ್ಟಾಗಿರುವಂಥ ಚಪಾತಿ ಕಡಿಮೆ ಹಿಟ್ಟಲ್ಲಿ ಎಷ್ಟು ದೊಡ್ಡದನ್ನ ಲಟ್ಟಿಸ್ಕೋಬೋದು ಅಂಥೇಳಿ. ಸೊ ಬನ್ನಿ, ನಾನೆಲ್ಲ ಚಪಾತಿನ ಫಸ್ಟ್ ಮಾಡ್ಕೊಂಡಾದ್ಮೇಲೆ ವಿಡಿಯೋನ ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಸುಮಾರು ಟೈಮ್ ಇಡ್ಸುತ್ತೆ, ಅಂದರೆ ಒಂದು ಹತ್ತು ಹದಿನೈದು ನಿಮಿಷ ಆಗುತ್ತೆ ಚಪಾತಿ ಮಾಡೋ ಅಷ್ಟರಲ್ಲಿ. ಸೊ ಬೇಗ ಬೇಗನೆ ಎಲ್ಲ ಚಪಾತಿನ ಮಾಡಿಕೊಂಡು ಮತ್ತೆ ನಾನು ಬ್ಲಾಗ್ಸ್ನ ಮತ್ತೆ ಕಂಟಿನ್ಯೂ ಮಾಡ್ತೀನಿ.
ಇಲ್ಲ ರೀ.
ಸೊ ಆಮೇಲೆ ತೋರಿಸ್ತೀನಿ ಎಷ್ಟು ಚಪಾತಿ ಮಾಡಿಕೊಂಡೆ ಅಂದರೆ ಯಾವ ಥರ ಸಾಫ್ಟಾಗಿರುತ್ತೆ ಅಂತ ಇನ್ನೊಂದ್ಸರಿ ತೋರಿಸ್ತೀನಿ. ಆಮೇಲೆ ಚಪಾತಿ ಮಾಡ್ದಂಗೆಲ್ಲನೂ ಇನ್ನೊಂದು ಒಂದು ಕೆಲಸ ಇರುತ್ತೆ, ಚಪಾತಿ ಹಿಟ್ಟನ್ನ ತಗೊಂಡು ಪೂರಿ ಮಾಡ್ಕೊಳ್ಳೋದು. ಏನು ಮಾಡ್ತಾಯಿದೀಯಾ?
ತಗೋ ತಗೊಳ್ಳಿ ಪೂರಿ.
ಪೂರಿ ನಂಗೆ ಬೇಡ ಚಿನ್ನಿ, ಇನ್ನೂ ದೊಡ್ಡದಾಗಿ ಮಾಡಬೇಕು, ಇನ್ನೂ ದೊಡ್ಡದಾಗಿ ಲಟ್ಟಿಸ್ಕೊಡಿ ಚಿನ್ನಿ.
ಇದ ಪೂರಿ. ನೀವು ನಂಗೆ ನಂಗೆ ದೊಡ್ಡದಾಗಿ ಮಾಡಿ.
ಹ್ಞೂ ನೀನು ಚಪಾತಿ ತಿಂತೀಯ, ಹಾಕ್ಕೊಡ್ಲಾ?
ದೊಡ್ಡ
ಹ್ಞೂ ಅಂದರೆ ಇದನ್ನು ಲಟ್ಟಿಸ್ತಾ ಇರು, ನಾನು ಅಷ್ಟ್ರಲ್ಲಿ ಬೇಗ ಬೇಗನೆ ಚಪಾತಿ ಮಾಡ್ಕೊಂಡು.
ನಂಗೆ ಬಡ ಬಡ
ಹ್ಞೂ ಏನು? ಹ್ಞೂ ಬಡಾ ಪ್ಲೇಟ್ ಬೇಕಾ? ಹ್ಞೂ
ಬಡ ಹಾಕಿ.
ಇದು ಇನ್ನೂ ಸ್ವಲ್ಪ ಬೇಕಾ?
ಹಾಂ
ಹಿಟ್ಟು ವೇಸ್ಟ್ ಮಾಡಬಾರ್ದು ಆಯಿತಾ?
ಹಾಂ, ಬ ಫುಲ್ ಬಾಲ್ ಬಾಲ್ ಇಷ್ಟು ಬಡ, ಇಷ್ಟು ಬಡ.
ಹ್ಞೂ
ಅದು
ವಿಡಿಯೋ ಮಾಡ್ತಾ ಇದ್ದೀನಲ್ಲ, ಬೇಯಲ್ಲ ಅಂತ ಗೊತ್ತು, ಅದಕ್ಕೋಸ್ಕರ ದೊಡ್ಡದಾಗಿ.
ಇದು ದೊಡ್ಡ
ಏ ಅಷ್ಟು ಅಷ್ಟು ದೊಡ್ಡದು ಬೇಡಮ್ಮ, ವೇಸ್ಟ್ ಆಗುತ್ತೆ. ಸ್ವಲ್ಪ ಕೊಡ್ತೀನಿ ಇರು, ನಾನು ಕೊಡ್ತೀನಿ ಬಿಡು, ನೀನು ಕೊಡಿಲ್ಲಿ ಎಷ್ಟು ಬೇಕು ಎತ್ಕೊಂಡು ಬೇಗ ಕೊಡು.
ಇರು.
ಓಕೆ ಟೈಮ್ ಆಗುತ್ತೆ, ಬೇಗ ಕೊಡು, ಅಲ್ಲಿ ಟೈಮ್ ಆಗೋಯ್ತು. ಮುಂದೆ ಹಾಂ ಅದು ಇದು ಎರಡು ಎತ್ಕೊ ಸಾಕು ಅಷ್ಟೇ, ಓಕೆನಾ? ವೇಸ್ಟ್ ಮಾಡಬಾರ್ದು. ಹ್ಞೂ <laughs> ನೋಡಿ ಟೈಮ್ ನೋಡಿ ಫ್ರೆಂಡ್ಸ್, ಹತ್ತು ಕಾಲಾಗಿದೆ, ಹತ್ತು ನಿಮಿಷ ಫಾಸ್ಟ್ ಇದೆ ಟೈಮು. ಸೊ ಬೇಗ ಬೇಗನೆ ಚಪಾತಿ ಮಾಡಿಕೊಂಡು ಮತ್ತೆ ಬ್ಲಾಗ್ಸ ಕಂಟಿನ್ಯೂ ಮಾಡುವ. ಬಾ ಸಾಕು, ನೀನು ಚೆಲ್ತೀಯ ಎಲ್ಲನೂ ನೋಡೆಲ್ಲ ಗಲೀಜು ಮಾಡ್ತೀಯ ಮನೆ, ಇವಾಗ ತಾನೇ ಕಸ ಗುಡಿಸಿದ್ದು. ಸೊ ಓಕೆ ಫ್ರೆಂಡ್ಸ್ ನೋಡಿ ಆಯಿತು ಚಪಾತಿ ಎಲ್ಲನೂ. ಸೊ ಆಲ್ಮೋಸ್ಟ್ ಎಲ್ಲ ಊಟಕ್ಕೆ ಹಾಕಿದ್ದಾರೆ, ಸೊ ಹಾಕ್ಕೊಂಡು ಹೋಗಿದ್ದಾರೆ. ಇವಾಗ ನಾನು ಕೂಡ ಮತ್ತು ಅಂಜಲಿ ಪಾಪು ಮೂರು ಜನ ತಿನ್ನಬೇಕು. ಚೇತು ನಮ್ಮ ಮನೆಯವ್ರದ್ದು ಆಯಿತು ಊಟ. ನೋಡಿ ಎಷ್ಟು ಸಾಫ್ಟಾಗಿ ಚಪಾತಿ ಆಯಿತು ಅಂಥೇಳಿ, ತುಂಬಾ ಸಾಫ್ಟಾಗಿ ಆಗುತ್ತೆ ಚಪಾತಿಗಳು.
ಸೊ ಇಷ್ಟು ಚಪಾತಿ ಮಾಡಿದ್ದೀನಿ, ನಾಳೆಗೂ ಆಗೋ ರೀತಿಯಲ್ಲಿ ಮಾಡಿದ್ದೀನಿ. ಸೊ ಬನ್ನಿ ಊಟ ಮುಗಿಸಿ ಮತ್ತೆ ಇವತ್ತು ಊಟ ಮಾಡಿಬಿಟ್ಟು ಟೈಮ್ ಇದ್ದರೆ ಬಟ್ಟೆಗಳನ್ನ ಮಡ್ಚ್ಕೊಳ್ಳೋದು, ಇಲ್ಲ ಅಂದರೆ ಇಲ್ಲ. ಸೊ ಹಾಗೆ ಸೊ ಬನ್ನಿ ಫಸ್ಟು ಊಟ ಮುಗಿಸಿ ಪಾಪು ಕೂಡ ತಿನ್ನಿಸ್ಬಿಟ್ಟು ಮತ್ತೆ ಆಮೇಲೆ ಕಂಟಿನ್ಯೂ ಮಾಡಿ. ಸೊ ಓಕೆ ಫ್ರೆಂಡ್ಸ್, ನಾನು ನೈಟ್ ಏನು ಬ್ಲಾಗ್ಸ್ನ ಕಂಟಿನ್ಯೂ ಮಾಡಿರಲಿಲ್ಲ, ಮತ್ತು ಬೆಳಿಗ್ಗೆ ಅಂಗಡಿಗೆ ಹೋಗ್ತಾನೆ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ಬ್ಲಾಗ್ ಹೇಗೆ ಅನ್ನಿಸ್ತು ಅಂತ ಹೇಳಿ ತಪ್ಪದಿರ ಕಮೆಂಟ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಸೊ ಇವತ್ತಿನ ಬ್ಲಾಗ್ಸ್ನ ಮುಗಿಸಿ ಮತ್ತೆ ನಾಳೆ ಸಿಗೋಣ ಫ್ರೆಂಡ್ಸ್. ಬಾಯ್.